ನಮಸ್ಕಾರ ವೀಕ್ಷಕರೇ, Amrutha Vaani ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿ ಆರನೇ ದಿನ. ನವರಾತ್ರಿ ಯಾವ ದೇವಿಯನ್ನು ಪೂಜಿಸಬೇಕು ಮತ್ತು ಯಾವ ನೈವೇದ್ಯವನ್ನು ತಾಯಿಗೆ ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳಿಕೊಳ್ಳಬೇಕು ಅದರ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ. ನಾಳೆ ಆರನೇ ದಿನ, ನವರಾತ್ರಿ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವಂತಹದ್ದು. ಕಾತ್ಯಾಯಿನಿ ದೇವಿಯ ಆರಾಧನೆಯು ವಿವಾಹದಲ್ಲಿ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತದೆ. ಮತ್ತು ಇನ್ನು ಏನಾದರೂ ನಿಮ್ಮ ಜಾತಕದಲ್ಲಿ ಗುರುದೋಷಗಳಿದ್ದರೆ ಸರಿಪಡಿಸುತ್ತದೆ, ಶತ್ರುಗಳ ಭಯವನ್ನು ಸಹ ತೊಲಗಿಸುತ್ತದೆ, ಜೊತೆಗೆ ಆಕರ್ಷಕ ಸೌಂದರ್ಯವನ್ನು ಕೊಡುತ್ತಾರೆ. ಆ ತಾಯಿಯನ್ನು ಪೂಜೆ ಮತ್ತು ಆರಾಧನೆ ಮಾಡೋದ್ರಿಂದ ಕಾತ್ಯಾಯಿನಿ ದೇವಿನ ನಿಮಗೆ ಇಷ್ಟೆಲ್ಲ ಫಲಗಳು ಸಿಗುತ್ತವೆ ಮತ್ತು ಶತ್ರುಗಳ ಭಯವನ್ನು ಕೂಡ ದೂರ ಮಾಡ್ತಾರೆ, ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನು ಕೂಡ ನೀಡ್ತಾರೆ. ನೀವು ಈ ಕಾತ್ಯಾಯಿನಿ ದೇವಿಯ ಮಂತ್ರವನ್ನು ಪಠಿಸಿದರೆ ಸಾಕು, ನಿಮ್ಮ ಎಲ್ಲ ದೋಷಗಳು ಪರಿಹಾರ ಆಗುತ್ತವೆ. ಆ ಮಂತ್ರ ಯಾವುದೆಂದರೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಇದೇ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಪ್ರಸಾದ ನೈವೇದ್ಯ ಮಾಡಬೇಕು ಅಂತ ಕೂಡ ನಿಮಗೆ ತಿಳಿಸಿಕೊಡ್ತೇನೆ. ನವರಾತ್ರಿ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಪೂಜೆ ಮಾಡಲಾಗುತ್ತದೆ. ಇನ್ನು ಶಕ್ತಿ ಸ್ವರೂಪಿಣಿಯಾದ ಆ ತಾಯಿಯ ಆ ತಾಯಿಯು ಜ್ಞಾನ ಮತ್ತು ವಿವೇಕ ದೇವತೆ. ಇನ್ನು ಕಾತ್ಯಾಯಿನಿ ಕರುಣೆ ಮತ್ತು ಆಶೀರ್ವಾದ ಇಲ್ಲದೆ ಜ್ಞಾನ ಸಂಪಾದನೆ ಕೂಡ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಲಾಗಿದೆ. ದುರ್ಗಾದೇವಿಯ ಸ್ವರೂಪಳಾದ ಕಾತ್ಯಾಯಿನಿ ದೇವಿಯು ಋಷಿಯಾಗಿದ್ದ ಕಾತ್ಯಾಯನ್ ಕಾತ್ಯಾಯನ್ ಮಗಳು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವುದರ ಮೂಲಕ ದೇವಿಯ ಕೃಪೆಯನ್ನು ಪಡೆದುಕೊಳ್ಳಬಹುದು. ಇನ್ನು ಕಾತ್ಯಾಯಿನಿ ದೇವಿಯ ಗುರು ಮತ್ತು ಬೃಹಸ್ಪತಿಯನ್ನು ಆಳುತ್ತಾಳೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೃಹಸ್ಪತಿ ಮುಖ್ಯ ಗ್ರಹವಾಗಿದೆ. ಗುರುಗ್ರಹದ ದೃಷ್ಟಿಯಾಗುವ ಪ್ರಭಾವವನ್ನು ಪ್ರಭಾವವನ್ನು ಅದು ಉತ್ತಮವಾಗಿಸುತ್ತದೆ. ವ್ಯಕ್ತಿ ಜೀವನದಲ್ಲಿ ಅಪಾರ ಯಶಸ್ಸು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ. ಇನ್ನು ಕಾತ್ಯಾಯಿನಿ ಆರಾಧನೆಯಿಂದ ಭಕ್ತರು ಗುರುಗ್ರಹದಿಂದ ಪಡೆಯಬಹುದಾದ ಎಲ್ಲ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ಳಬಹುದು. ಇನ್ನು ಕುಂಡಲಿಯಲ್ಲಿ ಗುರುಗ್ರಹ ಗುರುಗ್ರಹದ ತೊಂದರೆ ಇದ್ದರೆ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡುವುದರ ಮೂಲಕ ಪರಿಹಾರಗಳನ್ನು ಕೂಡ ತಂದುಕೊಡುತ್ತವೆ. ಕಾತ್ಯಾಯಿನಿ ದೇವಿಗೆ ಕೆಂಪು ಗುಲಾಬಿ ದೇವಿಗೆ ಕೆಂಪು ಗುಲಾಬಿ ಹೆಚ್ಚು ಪ್ರೀತಿ. ಆಕೆಗೆ ಕೆಂಪು ಗುಲಾಬಿ ಶ್ರೇಷ್ಠವಾದ ಸ್ಥಾನವನ್ನು ಕೂಡ ಇದೆ. ಇನ್ನು ದೇವಿಯ ಪೂಜೆಯನ್ನು ಕೈಗೊಳ್ಳುವ ಮೂಲಕ ಗಣೇಶನ ಪ್ರಾರ್ಥನೆಯನ್ನು ಕೂಡ ಮಾಡಬೇಕು. ಭಾಗವತ ಪುರಾಣದಲ್ಲಿ ಕೂಡ ಕಾತ್ಯಾಯಿನಿಯ ಪೂಜೆಯನ್ನು ಮಾಡಲಾಗಿದೆ. ಅವಿವಾಹಿತ ಕನ್ಯೆಯರು ಒಳ್ಳೆಯ ಹುಡುಗನನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಬಯಸಿದ ವರನಿಗಾಗಿ ಮಾತಾ ಕಾತ್ಯಾಯಿನಿಯನ್ನು ಪೂಜಿಸುತ್ತಾರೆ. ಇನ್ನು ಕಾತ್ಯಾಯಿನಿ ದೇವಿಯು ದುರ್ಗೆಯ ಆರನೇ ರೂಪ ಅಂತಲೇ ಹೇಳಬಹುದು. ಕೃಷ್ಣನನ್ನು ಪತಿಯನ್ನಾಗಿ ಪಡೆಯಲು ಗೋಪಿಕೆಯರು ಕೂಡ ಈ ಮಂತ್ರವನ್ನು ಪಠಿಸುತ್ತಾರೆ. ಕಾತ್ಯಾಯಿನಿ ಮಂತ್ರವನ್ನು ಮಾಂಗಲ್ಯ ದೋಷದಿಂದ ಬಳಲುತ್ತಿರುವವರು ಮತ್ತು ಮಂತ್ರವನ್ನು ಪಠಿಸುತ್ತಾರೆ. ದಾಂಪತ್ಯದಲ್ಲಿ ಸಮಸ್ಯೆಯು ಎದುರಿಸುವವರು ಕೂಡ ಇರುವರು ಸಮಸ್ಯೆ ಇರುವವರು ಕೂಡ ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಪತಿಯ ದೀರ್ಘಾಯುಷ್ಯಕ್ಕಾಗೂ ಕೂಡ ಮಹಿಳೆಯರು ಕಾತ್ಯಾಯಿನಿ ಮಂತ್ರವನ್ನು ಪಠಿಸುತ್ತಾರೆ.
ಕಾತ್ಯಾಯಿನಿ ಪ ದೇವಿಯನ್ನು ಪೂಜಿಸುವುದರಿಂದ ದಾಂಪತ್ಯ ಜೀವನದಲ್ಲಿ ಸಂತೋಷವನ್ನು ಕೂಡ ತಂದುಕೊಡುತ್ತಾರೆ. ಯಾವ ರೀತಿ ಪೂಜೆ ಮಾಡಬೇಕು? ನವರಾತ್ರಿ ಆರನೇ ದಿನ ನಾಳೆ ನಮಗೆ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡುವಂಥದ್ದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ದೇವಿಯ ಪ್ರತಿಮೆಯನ್ನು ಶುದ್ಧ ಮಾಡಿ ಗಂಗಾಜಲದಿಂದ ಶುದ್ಧಗೊಳಿಸಿ ಅನಂತರ ನಾವು ಪ್ರಿಯವಾದ ಹಳದಿ ಬಟ್ಟೆಗಳನ್ನು ಧರಿಸಿಕೊಂಡು ಇನ್ನು ಪೂಜೆ ಮಾಡಬೇಕಾಗುತ್ತದೆ. ನಾಳೆಯ ವಿಶೇಷವಾದ ಬಣ್ಣ ಬಂದು ಬೂದು ಬಣ್ಣ. ನಾಳೆ ಆರನೇ ದಿನವಾದ ಕ ನವರಾತ್ರಿ ಆರನೇ ದಿನವಾದ ಕಾತ್ಯಾಯಿನಿ ಪೂಜೆಯನ್ನು ಮಾಡಬೇಕು. ಮತ್ತು ವಿಶೇಷವಾದ ಬಣ್ಣ ಬೂದು ಬಣ್ಣ. ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕಾಗುತ್ತದೆ. ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡ ಮಾಡುವುದರಿಂದ ವಿಶೇಷ ಫಲಗಳನ್ನು ಕೂಡ ದೇವಿ ಕೊಡ್ತಾರೆ. ನೀವು ಅರಿಶಿನ ಮತ್ತು ಕುಂಕುಮ ಎಲ್ಲ ಅರ್ಪಿಸಿ ದೇವಿಗೆ ಮಂತ್ರಾಕ್ಷತೆಯನ್ನು ಅರ್ಪಿಸಿ ಪೂಜೆ ಮಾಡಬೇಕಾಗುತ್ತೆ. ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಬೋದು. ನೀವು ಕಾತ್ಯಾಯಿನಿಗೆ ಜೇನುತುಪ್ಪ ಅಂದರೆ ಬಹಳ ಪ್ರೀತಿ. ಜೇನುತುಪ್ಪವನ್ನು ಅರ್ಪಿಸುವುದು ತುಂಬ ಒಳ್ಳೆಯದು. ಹಾಗೂ ದೇವಿಗೆ, ಕಾತ್ಯಾಯಿನಿ ದೇವಿಗೆ ಮಾಡಬೇಕಾದ ಅಂತಿಮವಾಗಿ ಆರತಿಯನ್ನು ಮಾಡಬೇಕು. ಕಾತ್ಯಾಯಿನಿ ದೇವಿಗೆ ಮಂತ್ರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುತೆ ನಮಃ. ಈ ರೀತಿ ನೀವು ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ. ನೂರ ಎಂಟು ಸತಿ ಹೇಳ್ಕೊಳ್ಳಿ. ದೇವಿನ ಆರಾಧನೆ ಮಾಡೋದ್ರಿಂದ ನಿಮ್ಗೆ ತುಂಬ ಒಳ್ಳೆಯದು. ದೇವಿ ಕಾತ್ಯಾಯಿನಿ ಬಗ್ಗೆ ನಿಮಗೆ ವಿವರಣೆ ಕೊಡೋದಾದರೆ, ಆರನೇ ದಿನವಾದ ಕಾತ್ಯಾಯಿನಿ ದೇವರನ್ನು ಆರಾಧಿಸಲಾಗುತ್ತದೆ. ಅವರು ಮಹಿಷಾಸುರನನ್ನು ಮಹಿಷಾಸುರನನ್ನು ಸಂಹರಿಸಲು ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಉಗ್ರ ಶಕ್ತಿಯನ್ನು ಪಡೆದರು. ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಜನಿಸಿದ್ದರಿಂದ ಅವರಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂದಿತು. ದೇವಿಯ ರೂಪವನ್ನು ಹೇಳೋದಾದರೆ ಕಾತ್ಯಾಯಿನಿ ದೇವಿ ಚಾರುಮುಖಿ, ನಾಲ್ಕು ಕೈಗಳ ದೇವಿ. ಒಂದು ಕೈಯಲ್ಲಿ ಕಮಲ, ಮತ್ತೊಂದು ಕೈಯಲ್ಲಿ ಖಡ್ಗ, ಮೂರನೇ ಕೈಯಲ್ಲಿ ಅಭಯ ಮುದ್ರೆ, ನಾಲ್ಕನೇ ಕೈಯಲ್ಲಿ ವರಮುದ್ರೆ ಇದೆ. ಅವರು ಬಿಳಿ ಸಿಂಹದ ಮೇಲೆ ಸವಾರಿಯಾಗಿರುವರು. ಅವರ ದಿವ್ಯ ರೂಪ ಉಗ್ರಶಕ್ತಿಯ ಸಂಕೇತ. ದೇವಿಯನ್ನು ಎಷ್ಟು ಆರಾಧನೆ ಮಾಡಿದ್ರು ಸಾಲದು ವೀಕ್ಷಕರೇ. ನೀವು ಎಷ್ಟೆಷ್ಟು ದೇವಿನ ಪೂಜೆ ಮಾಡ್ತೀರ, ದೇವಿ ನಿಮ್ಗೆ ಅಷ್ಟಷ್ಟು ದೇವಿ ಒಲಿತಾರೆ. ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡಿ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಆ ದೇವಿಯಲ್ಲಿ, ಕಾತ್ಯಾಯಿನಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.